ನಾಳೆ ನಾವು ಎನ್ವಿರಾನ್ಮೆಂಟ್ ಈಗ ಆಲ್ರೆಡಿ ಹನ್ನೊಂದು ಮುಕ್ಕಾಲ್ ಆಯ್ತಿನಿ ಇನ್ನೊಂದು ಕಾಳಿ ಗಂಟೆಗೆ ಎನ್ವಿರಾನ್ಮೆಂಟ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ ಬಟ್ ನಾವು ಸಾರ್ವಜನಿಕರು ನಮ್ಮ ಎನ್ವಿರಾನ್ಮೆಂಟ್ ನ ಹೆಂಗಿಟ್ಕೊಂತೀವಿ ಕೇವಲ ಸಾರ್ವಜನಿಕರುದಷ್ಟೇ ತಪ್ಪಲ್ಲ ಈ ಸೋಕಾಲ್ಡ್ ಆ ಅವ್ರು ಇಟ್ಕೊಂತಾರೆ ನೋಡಿ ಇಲ್ಲಿ ಇದೆಲ್ಲ ಏನು ಫುಡ್ ಇದೆಯಲ್ಲ ಇದೆಲ್ಲ ಪೊಲೀಸರ್ ಕೊಟ್ಟಿರೋ ಫುಡ್ ಆಯ್ತಾ ಹೆಂಗ್ ಬಿಸಾಡಿದಾರ ನೋಡಿ ರೋಡ್ ಮೇಲೆ ಆ ಅದು ಕೆಲವರು ತಿನ್ನಿದಾರೆ ಅರ್ಧ ಬಿಸಾಡಿದ್ದಾರೆ ಬಿಸಾಡಿದಾರೆ ಬಾಟಲ್ಸ್ಗಳು ಆಯ್ತು ಜನರಿಗೆ ತಲೆ ಸೇರಿ ಅದೆಲ್ಲ ಬಿಡಿ ಇಲ್ಲಿ ನೋಡಿ ಇಲ್ಲಿ ಬರೀ ಇಲ್ಲ ಬಿಸಾಡೋರು ನೋಡಿ ಇವರು ಇದ್ರೊಳಗಡೆ ಗ್ರಾಸ್ ಗ್ರಾಸ್ ಒಳಗಡೆ ಬಿಸಾಡಿದ್ದಾರೆ ಪಾಪ ಇವರು ಅದನ್ನ ಎತ್ತಾ ಇದಾರೆ ಆಯ್ತಾ ಇವರು ನಿಜವಾದ ಎನ್ವಿರಾನ್ಮೆಂಟಲಿಸ್ಟ್ ಅಂದ್ರೆ ಇವರು ಬೇರೆಯವ್ರಲ್ಲ ಇವರು ನಿಜವಾದ ಎನ್ವಿರಾನ್ಮೆಂಟಲಿಸ್ಟ್ ಅಂದ್ರೆ ನಂಗೆ ನಿಜವಾದ್ರು ಇವ್ರು ಅನ್ಸುತ್ತೆ ಬ್ರದರ್ ಅಚ್ಚಾ ಕಾಮ್ ಅಚ್ಚಾ ಕಾಮ್ ಕರ್ರೆ ಈಗ ಹಾ ಗ್ಲೌಸ್ ನೋಡಿ ಇದು ಯಾವುದೇ ಅರೇ ಕ್ಯಾಬ್ಲಾ ಹೆಂಗಂದ್ರೆ ಇದು ಯಾವ ತರದ ಏಜೆನ್ಸಿ ಅವ್ರಿಗೆ ಪಾಪ ಕೈ ಹಾಕೊಳ್ಳೋದಕ್ಕೆ ಗ್ಲೌಸ್ ಇಲ್ಲ ಏನು ಇಲ್ಲ ಹಂಗೆ ಅವ್ರ ಅದನ್ನ ಕ್ಲೀನ್ ಮಾಡುತ್ತಿದ್ದಾರೆ ಇದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಆಕ್ಷನ್ ತಗೋಬೇಕು ಈ ಏಜೆನ್ಸಿಗಳನ್ನ ಫಸ್ಟ್ ಬ್ಯಾನ್ ಮಾಡ್ಬೇಕು ಈ ತರ ಕಿತ್ತೋಗಿರೋ ಏಜೆನ್ಸಿ ಬ್ಯಾನ್ ಮಾಡಬೇಕು ಯಾಕಂದ್ರೆ ಒಂದು ಏಜೆನ್ಸಿ ಅನ್ನುವಂಥವ್ರು ಅವರಲ್ಲಿ ಇರುವಂತ ಏನು ಕಾರ್ಮಿಕರು ಇರ್ತಾರೆ ಕೆಲಸ ಮಾಡೋರು ಇರ್ತಾರೆ ಅವ್ರಿಗೆ ಗ್ಲೌಸ್ ಸೇಫ್ಟಿ ಮೆಷರ್ಸ್ ಇದೆಲ್ಲ ಕೊಡ್ಬೇಕು ಅದೇನು ಕೊಡದೆ ಕೆಲಸ ಮಾಡಿಸ್ತಿದ್ದಾರೆ ಒಂದು ಎರಡೇದು ಜನ ಜನ ಮಾತ್ರ ಇದನ್ನ ಬಿಸಾಡೋದಲ್ಲ ಪೊಲೀಸ್ ಅಧಿಕಾರಿಗಳು ಯಾರ್ಯಾರಿಗೆ ಊಟ ತಂದು ಊಟ ಮಾಡ್ತಾರೆ ಅವರು ಸೇಫ್ಟಿ ಅವರು ಇಲ್ಲಿ ಸೇವೆ ಮಾಡ್ತಿದ್ದಾರೆ ಅಂತಂದ್ಬಿಟ್ಟು ಊಟ ಸರ್ಕಾರದಿಂದ ಏನ್ ಸ್ಪಾನ್ಸರ್ ಆಗಿ ಅವರು ಬರುತ್ತೆ ಅವರು ತಟ್ಟೆ ಪ್ಲೇಟ್ ಅದನ್ನೆಲ್ಲ ತೆಗ್ದ್ಬಿಟ್ಟು ಕರೆಕ್ಟ್ ಆಗಿ ಡಸ್ಟ್ಬಿನ್ ಹಾಕ್ತಿಲ್ಲ ಅಂಡ್ ಡಸ್ಟ್ಬಿನ್ಸ್ ಗಳು ಅಲ್ಲಿ ಇಲ್ಲಿ ಅನ್ನೋ ಇದೆ ಡಸ್ಟ್ಬಿನ್ಸ್ ಕರೆಕ್ಟ್ ಆಗಿ ಮೈಂಟೈನ್ ಆಗಿಲ್ಲ ಇದ್ರ ಬಗ್ಗೆ ಏನಂತೀರಾ ಸರ್ಕಾರ ಏನ್ ಮಾಡುತ್ತೆ ಎನ್ವಿರಾನ್ಮೆಂಟಲ್ ಡೇ ಅಂತಂದ್ಬಿಟ್ಟು ಒಂದು ಪೊಲೀಸ್ ಸ್ಟೇಷನ್ ಇಟ್ಕೊಂಡು ಅದ್ಯಾವ್ದೋ ಹೀರೋ ಇನ್ನು ಸೆಲೆಬ್ರಿಟಿನ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ಒಂಚೂರು ನಾಮಕಿ ಅವಸ್ಥೆ ಅಂತಾರಲ್ಲ ಆ ತರ ಅಲ್ಲಿ ಕ್ಲೀನ್ ಮಾಡಿಸ್ತೀರಾ ನೀವು ಅದನ್ನ ಕ್ಲೀನ್ ಮಾಡಿಸ್ಬಿಟ್ಟು ಒಂದು ಗಿಡ ನಡೆಸ್ಬಿಟ್ಟು ನಾವು ಎನ್ವಿರಾನ್ಮೆಂಟಲ್ ಡೇ ನಾ ಹಿಂಗ್ ಸೆಲೆಬ್ರೇಟ್ ಮಾಡೋದ್ವಿ ಹಿಂಗ್ ಸೆಲೆಬ್ರೇಟ್ ಮಾಡೋದ್ವಿ ಅಂತೆಲ್ಲ ಅಂತೀರಾ ನೀವು ಸೆಲೆಬ್ರೇಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ ಇಲ್ಲಿ ನೋಡಿ ಈ ತರ ಇದು ಪೊಲೀಸರಿಗೆ ಕೊಟ್ಟಂತ ಫುಡ್ಡು ಅದನ್ನ ಇಲ್ಲಿ ಈ ತರ ಹಚ್ಚಿದಿರಾ ದಿಸ್ ಇಸ್ ದ ವೇ ಕರ್ನಾಟಕ ಪೊಲೀಸ್ ಅಂತ ನಾವೇನ್ ಹೆಮ್ಮೆಯಿಂದ ಹೇಳ್ತೀವಿ ಶಂಕರ್ ನಾಗ ಅವ್ರಿಂದ ಹೆಮ್ಮೆಯಿಂದ ಹೇಳ್ತೀವಿ ಅವರು ಈ ರೀತಿ ಎನ್ವಿರಾನ್ಮೆಂಟಲ್ ಡೇನ ಸೆಲೆಬ್ರೇಟ್ ಮಾಡ್ತಿದ್ರೆ ಇದು ಅತ್ಯಂತ ಬೇಸರದ ವಿಚಾರ ನೋಡಿ ಏನ್ ಹೇಳ್ತೀರಾ ಅದಕ್ಕೆ ನೀವು ಆ ಏನ್ ಹೇಳ್ತೀರಾ ಅನ್ನುವಂಥದ್ದನ್ನ ನೀವು ನಂಗೆ ಹೇಳಿ ನೋಡಿ ಯಾವ ತರದ ಒಂದು ಫುಟೇಜಸ್ ಇದೆ ಈ ತರ ಹಾಕೊಂಡು ಹೋಗ್ತಾ ಇದಾರೆ ಇದನ್ನ ಪಾಪ ಈ ಸೋಕಾಲ್ಡ್ ಏಜೆನ್ಸಿಗಳು ಯಾರಿಗೋ ವಹಿಸ್ತಾರೆ ಅವರೇನೋ ಐದು ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಾರೆ ಅವರು ಈ ನೀವು ಬಿಸಾಕಿರೋ ಈ ಏನಂತಾರೆ ಅನ್ನ ಆಗಿದ್ರು ಸಹ ಅದನ್ನ ಬಿಸಾಕಿ ಬಿಸಾಕಿರ್ತಿರೋ ಇಷ್ಟೇ ಇಲ್ಲದೆ ಬಿಸಾಕಿರ್ತಿರೋ ಹೆಂಗ್ ಬಿಸಾಕಿರ್ತೀರೋ ಗೊತ್ತಿಲ್ಲ ಅದನ್ನ ಇವರು ಅವ್ರ ಕೈಯಲ್ಲಿ ವಿದೌಟ್ ಎನಿ ಗ್ಲೌಸ್ ವಿದೌಟ್ ಎನಿ ಸೇಫ್ಟಿ ಮೆಷರ್ ಎತ್ತುಬಿಟ್ಟು ಅದ್ರ ಒಳಗಡೆ ಹಾಕ್ಬೇಕು ಏನ್ ಗುರು ಇದು ಹಾ ಈ ತರನ ಹ ಮೋದಿ ಅವರು ಹಿಂದೆ ಮನ್ ಕಿ ಬಾತಲ್ಲಿ ಎಷ್ಟೋ ವಿಚಾರಗಳನ್ನ ಮಾತಾಡಿದ್ದಾರೆ ಆ ಇಲ್ಲಿ ಯಾವ ಸರ್ಕಾರ ಬಂದ್ರೆ ಇದೇ ಕಥೆ ಅನ್ಸುತ್ತೆ ನನ್ ಪ್ರಕಾರ ನಾನು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಕ್ ಹೋಗಲ್ಲ ಮೋದಿ ಅವರು ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಂದ್ರೆ ಒಂದ್ಸತಿ ಒಂದು ಗುಡ್ಸಲು ಇಟ್ಕೊಂಡು ಎಲ್ಲಾ ಗುಡ್ಸೋದಕ್ ಹೋಗ್ತಾರೆ ಈ ಸರ್ಕಾರನು ಈಗ ಒಂದು ಗುಡ್ಸಲು ಇಟ್ಕೊಂಡು ಎಲ್ಲಾ ಗುಡ್ಸೋದು ಹೋಗ್ತಾರೆ ಬಟ್ ಎಲ್ಲಿದೆ ನಿಜವಾದ ಸ್ವಚ್ಛ ಭಾರತ ಇದ ಸ್ವಚ್ಛ ಭಾರತ ಈಗ ನೋಡ್ತಿದೀವಲ್ಲ ಇದೇನ್ರಿ ಸ್ವಚ್ಛ ಭಾರತ ಹ ಇದ್ರ ಬಗ್ಗೆ ನಾಚಿಕೆ ಆಗ್ಬೇಕ್ರಿ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಇಲಾಖೆಗೆ ನಾಚಿಕೆ ಆಗ್ಬೇಕು ನಿಜವಾಗ್ಲು